ಹಾಯ್, ಹೇಗಿದ್ದೀರಿ? ನಾನು ಚೆನ್ನಾಗೇ ಇರ್ತೀನಿ. ಇದು ಗೋಲ್ಡ್ ಪೆಂಡೆಂಟು. ಇದನ್ನು ಇವಾಗ ಮಾರ್ಕೆಟ್ಗೆ ಹೋಗಿ, ಚಿಕ್ಕಪೇಟೆಗೆ ಹೋಗಿ ಅದನ್ನು ಹೇಗೆ ಬದಲಾಯಿಸಬೇಕು ಅನ್ನೋದನ್ನು ನೋಡ್ತೀನಿ. ಇದು ಗೋಲ್ಡ್ ಪೆಂಡೆಂಟು ಇಯರಿಂಗ್ಸು, ಇದ್ರದ್ದು ಸೆಟ್ಟು ಇದು. ಇದು ಬಂದು ನಾನು ಈ ಥರ ಮಣಿಗಳಿಗೆ ಹಾಕ್ಕೊಬೇಕು ಅಂತ ತೆಗೆದುಕೊಂಡಿದ್ದು. ಮಣಿ ಸರಕ್ಕೆ ಹಾಕ್ಕೊಬೇಕು, ಇಲ್ಲ ಯಾವುದಾದ್ರೂ ಚೈನ್ಗಳಿದ್ರಿಗೆ ಹಾಕ್ಕೊಬೇಕು. ಈಗ ಎಲ್ಲಾದರೂ ಹೋದರೆ, ಸಿಂಪಲ್ ಸಿಂಪಲ್ ಫಂಕ್ಷನ್ಸ್ಗೆ ಹೋದರೆ ಬೇಕಾಗುತ್ತೆ ಅಂದ್ಬಿಟ್ಟು ಇದನ್ನು ನಾನು ಪರ್ಚೇಸ್ ಮಾಡಿದೆ. ಇದನ್ನು ಪರ್ಚೇಸ್ ಮಾಡಿ ಈ ಥರ ಮಣಿಗಳನ್ನ ಸರನ ತೆಗೆದುಕೊಂಡು ಹಾಕ್ಕೊತಾ ಇದ್ದೆ. ಇದರಲ್ಲೂ ಹಾಕ್ಕೊತಾ ಇದ್ದೆ, ಈ ಥರ ಚೈನ್ಗಳಲ್ಲೂ ಹಾಕ್ಕೊತಾ ಇದ್ದೆ. ಸರಿ ಅಂದ್ಬಿಟ್ಟು ತೋರಿಸ್ತೀನಿ ರೀ. ಇದನ್ನು ಬಂದು ಇದರೊಳಗಡೆ ಕೊಕ್ಕಿ ಇರುತ್ತೆ, ಈ ಕೊಕ್ಕಿ ಒಳಗಡೆ ಸೇರಿಸ್ಬೇಕಾಗುತ್ತೆ. ಮತ್ತು ಇದರಲ್ಲಿ ಕಲರ್ ಕಲರ್ ಇದಿದೆ. ಯಾಕಂದರೆ ಇವಾಗ ನಾನು ಯಾವುದೇ ಚೈನ್ಗೆ ಹಾಕ್ಕೊಂಡ್ರು ಅದು ಸೂಟ್ ಆಗಬೇಕಾಗುತ್ತೆ ಅಂತ. ಈಗ ಗ್ರೀನ್ ಕಲರ್ ಇತ್ತು, ಮೆರೂನ್ ಕಲರ್ ಈ ಥರದ್ದಿತ್ತು, ಮತ್ತು ಗೋಲ್ಡನ್ ಕಲರ್ gold ಚೈನ್ಗಳು ಅದಕ್ಕೂ ಅಷ್ಟೇ ಸೂಟ್ ಆಗುತ್ತೆ ಅಂದ್ಬಿಟ್ಟು ತೆಗೆದುಕೊಂಡೆ. ಈ ಥರ ಬರೋಂಗೆ. ಇದು ಬಂದು ಇದಲ್ಲ, ಮಣಿಗಳಲ್ಲ ಇದು, ಇದು ಮಾತ್ರ ಸ್ಟೋನು. ಇದು ಏನೋ ಗ್ಲಾಸ್ ಪೇಂಟಿಂಗ್ ಥರ ಇದೆ. ತೆಗೆದುಕೊಂಡೆ. ಸೊ ನಾನು ಇವಾಗ ಸಿಂಪಲ್ ಫಂಕ್ಷನ್ಸ್ಗೆಲ್ಲ ಹೋಗ್ಬೇಕಂದ್ರೆ ಇದರಲ್ಲೇ ಈ ಥರ ಹಾಕ್ಕೊಂಡು ಹೋಗ್ತಾಯಿದ್ದೆ. ಇದು ಸುಮಾರು ಬಂದು ಈ ಮೂರು ಬಂದು ಒಂದು 20ರಿಂದ 25 ಗ್ರಾಮ್ ಬರ್ಬೋದು. ತುಂಬ ದಿವಸ ಆಯಿತು ನಾನು ತೆಗೆದುಕೊಂಡು ಇದು. ಬಟ್ ನಾನು ಯೂಸ್ ಮಾಡೋದು ಕಮ್ಮಿ, ಮರ್ತೇ ಹೋಗಿದ್ದೆ ಇದನ್ನು ಯೂಸ್ ಮಾಡೋದು. ಯಾಕೆಂದರೆ ನಾನು ಇವಾಗ ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಬಂದುಬಿಟ್ಟಿದೆ. ಮೊದಲೆಲ್ಲ ಈ ಥರ ಮಣಿಗಳೆಲ್ಲ ಹಾಕ್ಕೊಂಡು ಹೋಗ್ತಾಯಿದ್ರು. ಇವಾಗ ನಾನು ಚಿಕ್ಕಪೇಟೆಗೆ ಎತ್ಕೊಂಡೋಗಿ ಇದನ್ನು ಯಾವ ರೀತಿ ಮಣಿಗಳಲ್ಲಿ ಪೋಣಿಸಿ ಹಾಕ್ಸ್ಕೊಬೋದು ಅನ್ನೋ ಡಿಸೈನೆಲ್ಲ ನೋಡ್ಕೊಬೇಕು ಅಂತ ಹೋಗಬೇಕು ಅಂತ ರೆಡಿಯಾಗಿದ್ದೀನಿ.
ಇದನ್ನು ನಾನು ಫಸ್ಟು ಯಾವ ಥರ ಯೂಸ್ ಈ ಥರ ಯೂಸ್ ಮಾಡಿದ್ರೂ ಚೆನ್ನಾಗಿರುತ್ತೆ. ಬಟ್ ಎತ್ಕೊಂಡು ಇನ್ನೂ ಒಳ್ಳೆ ಒಳ್ಳೆ ಡಿಸೈನ್ಸಲ್ಲಿ ನೋಡೋಣ, ನೋಡಿಬಿಟ್ಟು ಯಾವ ಥರ ಪೋಣಿಸ್ಬೋದು, ಪೋಣಿಸ್ಬಿಟ್ಟು ಹಾಕ್ಕೊಬೋದು ಅನ್ನೋದನ್ನು ನೋಡಿಕೊಂಡು ಬರೋಣ ಅಂತ ರೆಡಿಯಾಗಿದ್ದೀನಿ. ಇದು ಈ ಥರ ಒಂದು ಪೆಂಡೆಂಟ್ ಇದ್ದರೆ ನಾವು ಎಲ್ಲದಕ್ಕೂ ಯೂಸ್ ಮಾಡ್ಬೋದು, ಎಲ್ಲ ಫಂಕ್ಷನ್ಗಳಿಗೂ ಯೂಸ್ ಮಾಡ್ಬೋದು. ಈ ಥರ ಒಂದು ಚೈನ್ ಇಟ್ಕೊಂಬಿಟ್ಟು ಈ ಚೈನ್ ಒಳಗಡೆ ಹಾಕ್ಕೊಂಡು ಹಾಕ್ಕೊಂಡು ಹೋಗ್ಬೋದು. ಈ ಥರ ಹಾಕ್ಕೊಂಡು ಹೋಗ್ತಾಯಿದ್ದೆ, ತುಂಬ ಚೆನ್ನಾಗಿರುತ್ತೆ. ಇವಾಗ ಇನ್ನೂ ಒಳ್ಳೊಳ್ಳೆ ಡಿಸೈನ್ಸ್ ಬಂದಿದೆ. ಸೊ ಚೇಂಜ್ ಮಾಡಿಸೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡಿದ್ದೀನಿ. ಈ ಇಯರಿಂಗ್ಸ್ ಇದು ತೆಗೆದು ಮತ್ತೆ ಆಗಬೇಕು ಅಂದರೆ ಕಷ್ಟ ಆಗುತ್ತೆ. ಬರೀ ಹಿಂಗೆ ತೋರಿಸ್ತೀನಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. ನಿಮ್ಗೆ ಇನ್ನೂ ಡಿಸೈನ್ಸು ಏನಾದರೂ ಗೊತ್ತಿದ್ರೂ ಕಮೆಂಟ್ ಮಾಡಿ. ಈ ಥರ ಹಾಕ್ಕೊಂಡು ಹೋಗ್ಬೋದು, ಗೋಲ್ಡ್ ಚೈನಲ್ಲೂ ಹಾಕ್ಕೊಂಡು ಹೋಗಿ. ಈಗ ಗ್ರೀನ್ ಕಲರ್ ಸ್ಯಾರಿ ಉಟ್ಟಿದ್ರೆ ಗ್ರೀನ್ ಕಲರ್ ಮಣಿ ಮತ್ತು ಇದು ಹಾಕ್ಕೊಂಡು ಹೋಗ್ತಾಯಿದ್ದೆ. ಮೆರೂನ್ ಕಲರ್ ಉಟ್ಟಿದ್ರೆ ಮೆರೂನ್ ಕಲರ್ದು ಹಾಕ್ಕೊಂಡು ಹೋಗ್ತಾಯಿದ್ದೆ. ಈಗ ನಾನು ಹಾಕಿರೋದು ಡ್ರೆಸ್ಗೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಡ್ರೆಸ್ ಮೇಲೆ ಹಾಕ್ಕೊಂಡು. ಇಯರಿಂಗ್ಸು ಇದನ್ನು ಹಾಕೋದು ಬಿಚ್ಚೋದು ತಲೆನೋವು. ಸೇಮ್ ಒಂದೇ ಥರ ಇದು ಸೆಟ್ಟು. ಮತ್ತು ಚೈನ್ಗಳಲ್ಲಿ ಹಾಕ್ಕೊಂಡು ಹೋಗ್ಬೋದು, ಗೋಲ್ಡ್ ಚೈನ್ಗಳಲ್ಲಿ. ನಾವು ಬೇಕಾದರೆ ಶಾರ್ಟು ಮಾಡ್ಕೊಬೋದು. ಶಾರ್ಟ್ ಚೈನ್ ಇದ್ದರೆ ಶಾರ್ಟ್ಗೂ ಹಾಕ್ಕೊಂಡು ಹೋಗ್ಬೋದು. ಲಾಂಗ್ ಚೈನ್ಗಳಿದ್ರೆ ಲಾಂಗ್ ಚೈನ್ಗಳಿಗೂ ಹಾಕ್ಕೊಂಡು ಹೋಗ್ಬೋದು. ಇದು ಶಾರ್ಟಾಗಿ ಹಾಕ್ಕೊಂಡ್ರೇ ಚೆನ್ನಾಗಿ ಕಾಣಿಸ್ತಾ ಇದೆ. ಎಲ್ಲದಕ್ಕೂ ಸೆಟ್ ಆಗ್ತಾಯಿತ್ತು. ಮಣಿಗಳಿಗೆ ತುಂಬ ಚೆನ್ನಾಗಿ ಸೆಟ್ ಆಗ್ತಾಯಿತ್ತು. ನನಗೆ ಗೋಲ್ಡ್ಗಿಂತ ಮಣಿಗಳಿಗೆ ತುಂಬ ಚೆನ್ನಾಗಿ ಸೂಟ್ ಆಗ್ತಾಯಿತ್ತು.
ಈ ಥರ ಹಾಕ್ಕೊಂಡು ಹೋಗ್ಬೋದು. ಇಯರಿಂಗ್ಸ್ ಬೇಕಾದರೆ ಈ ಚೈನ್ದು ಮ್ಯಾಚಿಂಗು ಹಾಕ್ಕೊಂಡು ಹೋಗ್ಬೋದು. ಗೋಲ್ಡಲ್ಲಿ ಈ ಥರ. ಮತ್ತು ಇನ್ನೊಂದು ಚೈನಲ್ಲಿ ತೋರಿಸ್ತೀನಿ ರೀ, ಲಾಂಗ್ ಚೈನ್ಗೆ ಹಾಕ್ಕೊಂಡು. ಇದು ಸಿಂಪಲ್ಲಾಗಿ ಸಿಂಪಲ್ ಚೈನ್ಗೆ ಇದನ್ನು ನೋಡಿ ಯಾವ ಥರ ಕಾಣಿಸುತ್ತೆ. ಬಟ್ ನಾವು ಇದು ಗಟ್ಟಿ ಇರಬೇಕು, ಯಾಕಂದರೆ ಇದು ವೆಯ್ಟು ಜಾಸ್ತಿ ಇದ್ದರೆ ಇದು ಚೈನು ಎಳೆದು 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 ಕೆಳಗಡೆ ಬಂದುಬಿಡುತ್ತೆ, ಕಟ್ಟಾಗೋ ಪರಿಸ್ಥಿತಿಗೆ ಬಂದುಬಿಡುತ್ತೆ. ಜಸ್ಟು ಹಂಗೆ ಹೋಗಿ ಹಂಗೆ ಬರೋ ಥರ ಹಾಕ್ಕೊಂಡ್ರೆ ಸಾಕು ನನ್ನ ಪ್ರಕಾರ. ಆವಾಗ ಪರವಾಗಿಲ್ಲ. ಇಲ್ಲ ಗಟ್ಟಿಯಾಗಿರೋ ಚೈನ್ಗಳ ಯೂಸ್ ಮಾಡಬೇಕು. ಇದಕ್ಕಿಂತ ನನ್ನ ಮಣಿಗಳಿಗೆ ಇಷ್ಟ ಆಯಿತು. ಚಿಕ್ಕಪೇಟೆಯಲ್ಲಿ ಸಾಕಷ್ಟು ಜನ ಇದ್ದಾರಂತೆ, ನೋಡ್ಕೊಂಬರ್ತೀನಿ ಹೋಗಿ. ಇನ್ನೂ ಬೇರೆ ಬೇರೆ ರೀತಿ ಚೈನ್ಗಳಿಗೂ ಹಾಕ್ಕೊಬೋದು. ಈಗ ನಾನು ಅದೆಲ್ಲ ತೋರಿಸೋದಕ್ಕೂ ಆಗೋದಿಲ್ಲ, ನೆಕ್ಸ್ಟ್ ಟೈಮ್ ಬೇಕಾದರೆ ತೋರಿಸ್ತೀನಿ. ಈ ಮೂರು ಚೈನ್ಗಳಿಗೂ, ಸಾರಿ, ಇದಕ್ಕೆ ಹಾಕಲಿಲ್ಲ, ಇದಕ್ಕೆ ಸೇರ್ತಾ ಇಲ್ಲ. ಇದು ಕೊಂಡಿ ಇನ್ನೂ ಸ್ವಲ್ಪ ದಪ್ಪ ಇದ್ದಿದ್ರೆ ಚೆನ್ನಾಗಿರ್ತಾಯಿತ್ತು, ಒಂದು ಹಾರ ಥರನೇ ಆಗ್ತಾಯಿತ್ತು. ಬಟ್ ನನಗೆ ಇದು ಈಗ ಈ ಥರ ಹಾಕ್ಕೊಳ್ಳೋದಕ್ಕೇ ಇಷ್ಟ. ಇದು ಎಲ್ಲ ಡ್ರೆಸ್ಸುಗಳಿಗೂ ಸೂಟ್ ಆಗುತ್ತೆ. ಗಂಡು ಮಕ್ಕಳು ಹಾಕ್ಕೊತಾರೆ ನೋಡಿ ಮದುವೆಗಳಿಗೆ ಬಟ್ಟೆ, ಅದಕ್ಕೂ ಹಾಕ್ಕೊಬೋದು ಇದು. ಇದು ನನ್ನ ಫೇವ್ರೆಟ್ಟು, ಎಲ್ಲದರಲ್ಲಿಗಿನ್ನ ಇದು ನನ್ನ ಫೇವ್ರೆಟ್ಟು. ನಾನು ನಮ್ಮೂರಲ್ಲಿ ಫಸ್ಟು ತೊಗೊಂಡಿದ್ದು ಇದು. ನನ್ನನ್ನು ನೋಡಿ ಸುಮಾರು ಜನ ತೆಗೆದುಕೊಂಡ್ರು. ಈ ಸಿಲ್ವರಲ್ಲಿ ಮಾರೋಕ್ಕೆ ಬರ್ತಾರೆ ನೋಡಿ, ಅವರು ಅವ್ರ ಹತ್ರ gold ಪಾಲಿಷ್ ಹಾಕ್ಸ್ಕೊಂಡು ಸೇಮ್ ಇದೇ ಥರ ತುಂಬ ಜನ ಕಾಪಿ ಮಾಡಿದ್ರು. ಕಾಪಿ ಮಾಡಿ ತೆಗೆದುಕೊಂಡಿದ್ದಾರೆ. ಚಿಕ್ಕಪೇಟೆಯಲ್ಲಿ ತುಂಬ ತುಂಬ ವೆರೈಟೀಸ್ ಇದೆಯಂತೆ. ನನಗೆ ಇದು ಇರೋದೇ ನಾನು ಮರ್ತೋಗ್ಬಿಟ್ಟಿದ್ದೀನಿ. ಸೊ ನನಗೆ ಇವಾಗ ನೆನಪಾಯಿತು. ಹಂಗೆ ಹೌದು, ಚಿಕ್ಕಪೇಟೆಗೆ ಹೋಗಿ ಚೇಂಜ್ ಮಾಡಿಸ್ಕೊಂಬರ್ಬೋದಲ್ವ, ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಮಾಡಿಸ್ಕೊಂಬರ್ಬೋದಲ್ವ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ.
ನೋಡೋಣ ಯಾವ ಯಾವ ಡಿಸೈನ್ಸ್ ಸಿಗುತ್ತೆ ಅಂತ. ಇದೆಲ್ಲದಕ್ಕಿಂತ ಇದು ನನಗೆ ಇದಕ್ಕೆ ಇಷ್ಟ ಆಯಿತು. ನಿಮ್ಗೆ ಯಾವುದಕ್ಕೆ ಇಷ್ಟ ಆಯಿತು ಅನ್ನೋದು ಕಮೆಂಟ್ ಮಾಡಿ ತಿಳಿಸಿ. ಇದು ಇನ್ನೂ ಮಣಿಗಳಿತ್ತು ನನ್ನ ಹತ್ರ, ಕಲರ್ ಕಲರ್ದು ಇತ್ತು. ಅದು ಎಲ್ಲಾಕಿದ್ದೀನೋ ನನಗೆ ಸಿಗ್ತಾ ಇಲ್ಲ. ಇದು ಗೋಲ್ಡ್ ಹುಕ್ಸ್ ಅಲ್ಲ, ಅದಕ್ಕೆ ಕಲರ್ ಒಂಥರ ಆಗಿಬಿಟ್ಟಿದೆ. ಗೋಲ್ಡ್ ಹುಕ್ಸ್ ಒಂದು ಮಾಡಿಸ್ಕೊಬೇಕು. ಮಾಡಿಸ್ಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಗೋಲ್ಡ್ ಹುಕ್ಸ್ ಮಾಡಿಸ್ಕೊಳ್ದಿರೋದೇ ಒಳ್ಳೆಯದು. ಏಕೆಂದರೆ ನಾವು ಬೇರೆ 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 ಎಲ್ಲ ಮಣಿಗಳು ಹಾಕ್ಕೊತೀವಿ. ಆವಾಗ ಎಲ್ಲದಕ್ಕೂ ಎಲ್ಲಿಂದ ಗೋಲ್ಡ್ ಹುಕ್ಸ್ ತರೋಕ್ಕಾಗತ್ತೆ? ಕರೆಕ್ಟ್, ಇದೇ ಮೆಥಡ್ ಸರಿಯಾಗಿದೆ. ಈ ಥರ ಹಾಕ್ಕೊಬೋದು. ಇದಕ್ಕೆ ಗ್ರ್ಯಾಂಡ್ ಲುಕ್ಕು ಕೊಡ್ತಾಯಿದೆ, ಬಟ್ ಇದು ಸೇರ್ತಾ ಇಲ್ಲ ನನಗೆ ಒಳಗಡೆಗೆ. ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ಏನು ಅಂತ ತಿಳಿಸಿ. ನಮ್ಮ ಹತ್ರ ಗೋಲ್ಡ್ ಇಲ್ಲ, ಗೋಲ್ಡ್ ಇಲ್ಲ ಅನ್ನೋರು ಈ ಥರ ಒಂದು ಪೆಂಡೆಂಟ್ ಮಾಡಿಸ್ಕೊಂಡು ನಾವು ಹಲವು ರೀತಿ ಅದನ್ನು ಬಳಸ್ಕೊಳ್ಬೋದು. ನಮ್ಗೆ ಯಾವ ಥರ ಬೇಕೋ ಆ ಥರ ಡ್ರೆಸ್ಗೆ ಮತ್ತು ಸೀರೆಗೆ ಸೂಟ್ ಮಾಡ್ಕೊಂಡು ಹೋಗ್ಬೋದು. ಇದೊಂದು ಸಾಕು, ಈ ಥರ ಒಂದು ಪೆಂಡೆಂಟ್ ಸಾಕು. ಇಯರಿಂಗ್ಸು, ಪೆಂಡೆಂಟು. ನಮ್ಗೆ ಇಷ್ಟೇ ಬೇಕು ಗೋಲ್ಡು, ಅಷ್ಟೇ ಇರಬೇಕು ಗೋಲ್ಡು, ಆವಾಗಲೇ ನಾವು ಹೋಗೋಕೆ ಮದುವೆಗಳಿಗೆ ಹೋಗೋಕ್ಕಾಗೋದು, ಆ ಥರ ಎಲ್ಲ ಹೇಳ್ತಾರೆ. ಈ ಥರ ಮಾಡಿಕೊಂಡ್ರೆ ಸುಲಭ ಆಗುತ್ತೆ, ಎಲ್ಲದಕ್ಕೂ ಮಾಡ್ಕೊಂಡು ಹೋಗ್ಬೋದು.